ಈಶ್ವರನಿಗೆ, ಈಶ್ವರನಿಗೆ, ಈಶ್ವರನಿಗೆ.
ವಿಡಿಯೋ ಮಾಡು.
ಏ ಗುರು, ವಿಡಿಯೋ ಮಾಡ್ರಿ. ವಿಡಿಯೋ ಮಾಡು. ಈಶ್ವರ ಅಣ್ಣಂಗೆ, ಈಶ್ವರ ಅಣ್ಣಂಗೆ, ಈಶ್ವರ ಅಣ್ಣಂಗೆ. ಏ, ಎಲ್ಲಾರು ಹಿಂಗ್ ಕೈ ಎತ್ಬೇಕು. ಎಸ್.ಆರ್. ವಿಶ್ವನಾಥ್ ಅವ್ರಿಗೆ, ಎಸ್.ಆರ್. ವಿಶ್ವನಾಥ್ ಅವ್ರಿಗೆ, ಈಶ್ವರ ಅಣ್ಣಂಗೆ, ಕೆಂಪೇಗೌಡರಿಗೆ, ಚಂದ್ರಮ್ಮ ಕೆಂಪೇಗೌಡರಿಗೆ.
ಪ್ರಪಂಚ ನಾವು ಹೇಗೆ ನೋಡ್ತೀವಿ, ಪ್ರಪಂಚ ನಮ್ಮನ್ನು ಹಾಗೆ ನೋಡುತ್ತೆ ಅನ್ನೋದಕ್ಕೆ ಇವತ್ತು ಸಾಕ್ಷಿ. ಏನು ಹೇಳ್ತೀರಿ?
ಜನರ ಕಷ್ಟ ನೇರವಾಗಿ ಅವ್ರ ಎಲ್ಲ ಕೆಲಸಗಳಿಗೆ ನಾವು ಕೈ ಜೋಡಿಸ್ತೀವಿ.
ಏನೆಲ್ಲ ಸೇವಾ ಕಾರ್ಯಗಳು ಬರ್ತ್ಡೇ ಹೆಸರಲ್ಲಿ. ಶರಣ
ನಾವೇನು ಮಾಡಿ ಹೇಳ್ಕೊಂಬಲ್ಲ.
ಸರ್, ಈಗ ವಿಶ್ವನಾಥ್ ಸರ್ ಅವ್ರ ಬರ್ತ್ಡೇ 2000 ಯೂನಿಟ್ ರಕ್ತ ನೂರಾರು ಜನರಿಗೆ, ಫಲಾನುಭವಿಗಳಿಗೆ ಸಾಧನ ಸಲಕರಣೆ. ಇವತ್ತು ಸಹ ಒಂದ್ ಕಡೆ ಸೇರ್ಕೊಂಡು ಅನ್ನ ಅಂದ್ರೆ ಊಟ ಮಾಡೋದು ಒಂದು ಸಂಭ್ರಮ ಅಲ್ವಾ ಸರ್?
ಹೌದೌದು. ವಿಶ್ವನಾಥ್ ಸಾಹೇಬ್ರು ಕರ್ಮಕಾರಿ ಇನ್ನು ಬರ್ತಡೇ ಆಚರಣೆ ಮಾಡ್ಬೇಕು ಉದ್ದೇಶ ಇಲ್ಲ. ಆದರೆ ಇದ್ರ ನೆಪದಲ್ಲಿ ನಾವೆಲ್ಲ ಕಾರ್ಯಕರ್ತರು ಒಂದು ಕಡೆ ಸೇರಿ ಒಂದು ಹಬ್ಬ ಆಚರಣೆ ಮಾಡ್ತೀವಿ. ಜೈಮುನಿ ಸಾಹೇಬ್ರೆ ನಾವು ಎಲ್ಲ ಕಾರ್ಯಕರ್ತರು ಸೇರಿ ಮಾಡೋ ಉದ್ದೇಶದಲ್ಲಿ ಅಷ್ಟೇ
ಈ
ಸೇವೆ ಮಾಡಬೇಕು ಜನಗಳ ಮಧ್ಯೆ.
ಜೈಮುನಿ ಕುಟುಂಬದ ಬಗ್ಗೆ ತುಂಬಾ ಮಾತುಗಳು ಹೇಳ್ತಾ ಇದ್ರು. ಆ ಕುಟುಂಬದಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳ್ಳೋದು ಸಮಾಧಾನದ ಖುಷಿನ.
ಆ ಹೆಸರಲ್ಲಿ ನಮಗೆ ಒಂದು ಸ್ವಲ್ಪ ಫೌಂಡೇಶನ್.